ಈ ಹಣನ ಸಂಗ್ರಹಿಸಿ ಮುನ್ಸಿಪಾಲ್ಟಿಯವರ ಒಂದು ಏನು JCB ಇದೆ, ಆ JCBನ ರೆಡಿ ಮಾಡಿಸ್ಲಿ ಅಂತೇಳಿ 1 ರೂಪಾಯಿಗೆ
ಹಾಕೋದಕ್ಕೆ ನೀನೇ ಹಾಕು, ನಿಮ್ ಕೈಯಾರೆ ಹಾಕಿ.
ಟೀ ಕೊಡುವ ಮುಖಾಂತರ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ನಾನು ಸಹ ಹಾಕಿದ್ದೀನಿ. ಈ ಹಣ ಮುನ್ಸಿಪಾಲ್ಟಿ ಅವರಿಗೆ ತಲುಪಿಸ್ತೀವಿ. ಅವರ JCBನ ರಿಪೇರಿ ಮಾಡ್ಲಿ. ಇದ್ರಲ್ಲಿ ಟೀ ಕೊಡಿ, ಟೀ ಕೊಡು.
ಸಾಹೇಬ್ರಿಗೆ ಕೊಡು,
ಅಣ್ಣ ಚೆನ್ನಾಗಿದೆ.
ಸಾಹೇಬ್ರಿಗೆ ಕೊಡು. ಕುಡೀರಿ ಕುಡೀರಿ.
ಮುನ್ಸಿಪಾಲ್ಟಿ ದುಡ್ಡಿಲ್ಲ, ಹಂಗಾಗಿ 1 ರೂಪಾಯಿ ಕಲೆಕ್ಷನ್ ಮಾಡಿ ರಿಪೇರಿ ಕೊಡೋಣ.
ಈಗ ತನಿಖೆ ಮಾಡ್ಬೇಕಂತೆ, ಮಧ್ಯ ರೋಡಲ್ಲಿ ಇರೋದನ್ನ ತನಿಖೆ ಮಾಡ್ಬೇಕು ಅಂತಾರೆ. ಈ ತರ ಆದ್ರೆ ಏನು? ಇದನ್ನ ಹೆಂಗ್ ಮಾಡ್ತಾರೆ ಗೊತ್ತಾ? ಇವತ್ತು ನಾಳೆ ಅಂತ ಮುಂದೂಕ್ತಾರೆ. 2 ದಿವಸ ಆದ್ಮೇಲೆ ಲೈಸೆನ್ಸ್ ಕೊಟ್ಟಿದೀವಿ ಅಂತಾರೆ. ನಾವು ಕೋರ್ಟಿಗೆ ಹೋಗ್ಬೇಕು.
ಪೊಲೀಸ್ ಇಲಾಖೆಯವರು ಆಯ್ತು, ಶಾಂತಿಯುತವಾಗಿ ಸಂವಿಧಾನದ ಅಡಿನಲ್ಲಿ ಯಾವ ರೀತಿ ಹೋರಾಟಕ್ಕೆ ಅನುಕೂಲ ಇದೆ ಆ ರೀತಿನಲ್ಲಿ ತಾವು ಹೋರಾಟ ಮಾಡಬೇಕು ಅಂತೇಳಿ ನಮಗೆ ಪರ್ಮಿಷನ್ ಕೊಟ್ರು. ಇವತ್ತು ನಾವೇನು ಹಿಂದೆ ನಾವೇನು ಗಡುವು ಕೊಡೋದಕ್ಕಿಂತ ಮುಂಚೆ ಹೇಳಿದ್ವಿ, ಅದೇ ರೀತಿ ನಾವು ಇವತ್ತು ಈ ಅನಧಿಕೃತ ಬೋರ್ಡ್ನ ಎದುರುಗಡೆ ನಾವು ಹೋರಾಟ ನಂಬ್ಕೊಂಡಿದೀವಿ. ಸಕಲೇಶ್ಪುರದಲ್ಲಿ 1 ರೂಪಾಯಿಗೆ ಚಾ ಮಾರುವ ಮುಖಾಂತರ ಈ 1 ರೂಪಾಯಿನಲ್ಲಿ ಸಂದಾಯ ಆದಂತ ಹಣನ ಈ ಪುರಸಭೆಗೆ ನಾವು ಕೊಡ್ತೀವಿ ಈ ದುಡ್ಡನ್ನ. ಯಾಕೆ ಅಂದ್ರೆ ಈ ಬೋರ್ಡ್ ಅನ್ನ ತೆರವುಗೊಳಿಸೋದಿಕ್ಕೆ ಅವರಿಗೆ ಹಣ ಇಲ್ಲ. ಮುಖ್ಯಾಧಿಕಾರಿಗಳು ಹೇಳ್ತಾರೆ ಹಣ ಇಲ್ಲ, ನಮ್ಮ ವಾಹನ ಕೆಟ್ಟೋಗಿದೆ, ರಿಪೇರಿ ಮಾಡ್ಸಕ್ ಆಗ್ತಾ ಇಲ್ಲ. JCBನ ರಿಪೇರಿ ಮಾಡಿಸ್ಕೊಂಡ್ ಬಂದು ಪುರಸಭೆ ಮುಖ್ಯಾಧಿಕಾರಿಗಳು ನಾವು ಕಲೆಕ್ಷನ್ ಮಾಡಿಕೊಟ್ಟ ಹಣದಲ್ಲಿ ಬೋರ್ಡ್ನ ತೆರವುಗೊಳಿಸ್ತೀವಿ ಅಂತ ಹೇಳಿ ಇವತ್ತು ನಾವಿಲ್ಲಿ ವಿನೂತನವಾಗಿ ಹೋರಾಟ ನಂಬಿಕೊಂಡಿದೀವಿ. ನಾವು ಯಾವುದೇ ಅಧಿಕಾರಿಗಳ ವಿರುದ್ಧ ಘೋಷಣೆಗೆ ಹೋಗಲ್ಲ, ಯಾವುದೇ ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆಗೆ ಹೋಗಲ್ಲ, ಯಾವುದೇ ನಮ್ಮ ಖಾಸಗಿಯ ವ್ಯಕ್ತಿ ವಿರುದ್ಧ ಘೋಷಣೆಗೆ ಹೋಗಲ್ಲ. ನಮ್ಮ ಹೋರಾಟ 1 ರೂಪಾಯಿಗೆ ಚಾ ಮಾರೋದು. ಎಲ್ಲಿಯವರೆಗೆ ಅಂದ್ರೆ ಅನಿರ್ದಿಷ್ಟಾವಧಿಯಾಗಿರ್ತದೆ ಈ ಹೋರಾಟ. ಬೋರ್ಡ್ನ ತೆರವುಗೊಳಿಸೋವರೆಗೂ ಅನಿರ್ದಿಷ್ಟಾವಧಿಯಾಗಿರುತ್ತೆ ಈ ಹೋರಾಟ ಅಂತೇಳಿ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸನ್ಮಾನ್ಯ ಶಾಸಕರು ಸ್ಥಳಕ್ಕೆ ಬಂದು ನಮ್ಮ ಅಹವಾಲನ್ನ ಏನಿದೆ ನಮ್ಮ ಅಹವಾಲು ಅನ್ನೋದನ್ನ ಸ್ವೀಕರಿಸಬೇಕು. ಹಾಗೆ ಮಾನ್ಯ AC madam ಅವರು ಬರಬೇಕು ಅಂತ ಹೇಳಿ ಈ ಮುಖಾಂತರ ಕೇಳಿ.
ನೀವೇ ಹಾಕೊಂಡು ಹೋಗ್ತೀವಿ, ನೀವು ತೆರವುಗೊಳಿಸಿ ನಮಗೆ ತಗೊಂಡು ಹೋಗ್ತೀವಿ.
ಲೇಬರ್ ಬರ್ಬೇಕಲ್ಲ ಸರ್, ಅಲ್ಲಿದ್ದಾರೆ ಹೊರಗಡೆ ಕ್ಲೀನಿಂಗ್ ಹೋಗಿ ಬರಕ್ ಹೇಳ್ತೀವಿ.
ಬರ್ಲಿ ಸರ್, ಯಾಕೆಂದ್ರೆ ಇಷ್ಟೆಲ್ಲ ಬಂಡವಾಳ ಹಾಕೊಂಡಿದೀವಿ, ಇಷ್ಟೆಲ್ಲ ಬಂಡವಾಳ ಹಾಕಿದೀವಿ, ಇರಿ
ಸರ್, ಎಷ್ಟು ದಿವಸ ಆಯ್ತು ಸರ್? ನೀವು ಮೊನ್ನೆ ಹೇಳಿದ್ರಲ್ಲ ಸರ್.
ಅದೇನೆ ನಾವು ನಮಗೆ
ಇರಿ ಸರ್,
ಸರ್, ಮೊನ್ನೆ
ಒಂದ್ ಟೈಮ್
ಇಷ್ಟೆಲ್ಲ ಬಂಡವಾಳ ಹಾಕಿದೀವಿ,
ಹೇಳಿದ್ದಾರೆ,
ಸರ್, ನಾವು ಮಾಡ್ತೀವಿ ಅಂತ ಹೇಳ್ತೀವಿ.
ಹೇಳ್ತಾ ಇದ್ದೀರಾ.
ನೀವ್ ಹೇಳಿಲ್ಲ ಮಾಡಬೇಡಿ ಅಂತ ಹೇಳಿದ್ದಾರೆ ಅಂತ ನೀವ್ ಹೇಳಿರೋ ರೆಕಾರ್ಡ್ ಇದೆ ಸರ್, ತೆಗ್ದಿಲ್ಲ ಸರ್.
ಅದ್ರ ಹಿಂದೆ ಅಡ್ಜಸ್ಟ್ಮೆಂಟ್ ಏನಾಯ್ತು ನಮಗೆ ಗೊತ್ತಿಲ್ಲ ಸರ್.
ನೀವು ಬರೀ ರೆಕಾರ್ಡ್ ಇದೆ ರೆಕಾರ್ಡ್ ಇದೆ, ಯಾವ ರೆಕಾರ್ಡ್ ಇದೆ ಸರ್?
ನೀವು ಮಾತಾಡಿರೋದೇ
ಬೇರೆ ವಿಚಾರ.
ಒಂದ್ ನಿಮಿಷ ತಡಿಯೋ
ಬಿಡಿ.
ನಾವೊಬ್ರು ಎಕ್ಸಿಕ್ಯೂಟಿವ್ ಆಗಿ ನಮಗೆ ನಮ್ಗೆ ಟೈಮ್ ಬೇಕು.
ಸರ್, ಆಯ್ತು,
ಎಷ್ಟು ದಿವಸ ಬೇಕು ಸರ್?
ನಾನು ಮಧ್ಯಾಹ್ನ ಕರೆಸ್ಬಿಟ್ಟು ಹೇಳ್ತೀನಿ, ಮಾತಾಡ್ತೀನಿ.
ತಗೊಂಡಾಯ್ತು. ನಿಮ್ದೆಲ್ಲ ಆಯ್ತು ಸರ್, ನಿಮ್ದೆಲ್ಲ ಟೈಮು ಮುಗ್ದಿದೆ, ನಾವು ಕೊಟ್ಟಿದ್ದೀವಿ.
ಇದೆ
ನೀವು ಈ ಹಾಲಿ ಶಾಸಕರು ಇಲ್ಲಿ ಇದ್ರೂ ಸಹ ಮಾಜಿ ಶಾಸಕರನ್ನ ಕರ್ಕೊಂಡು ಬಂದು ಏನನ್ನ ನಡೆಸಿದ್ರಿ ಅನ್ನೋದು ನಮ್ಗೆ ಇಲ್ಲಿ ಹೇಳಿ.
ಅದೇ ಬೇರೆ ವಿಚಾರ ಬಿಡಿ, ಅದ್ ನಾನೇನಕ್ಕೆ ನಿಮ್ಗೆ ಯಾಕೆ ಹೇಳ್ಬೇಕು ಅದನ್ನ?
ಹಾ ಸರ್, ಸರ್
ಸರ್, ಇಲ್ಲಿ
ಅವ್ರು ಕರೆದ್ರು ಬಂದಿದೀವಿ.
ಏನು ಅಂದ್ರೆ ಹಾಲಿ ಶಾಸಕರಿಗೆ ಬೆಲೆ ಇಲ್ವಾ?
ನಾವ್ ಹೇಳಿಲ್ವಲ್ಲ ಅಂತ ನೀವ್ ಹೇಳ್ತಿದ್ದೀರಾ?
ಹಾಲಿ ಶಾಸಕರಿಗೆ ಬೆಲೆ ಇಲ್ವಾ? ನೀವು ನಾವು ಮೀಡಿಯಾ ಇದೆ, ಅದು ಸಹ ವಿಡಿಯೋ ಇದೆ, ನೀವು
ಇಲ್ಲ
ಸರ್, ಒಂದ್ ನಿಮಿಷ, ಒಂದ್
ಮಾಜಿ
ಇಲ್ಲ ಇಲ್ಲ,
ನಿಮಿಷ
ಶಾಸಕರು ನಿಲ್ಸಿರೋದು.
ನಾವ್ ಯಾರಿಲ್ಲ
ಸರ್.
ನೀವು
ಸರ್, ಇಲ್ಲಿ ಕೇಳಿ,
ಸರ್.
ಮಾಜಿ
ಒಂದ್ ನಿಮಿಷ, ಒಂದ್
ಆಯ್ತು,
ಶಾಸಕರನ್ನ ಕರ್ಕೊಬರಂತದ್ದು ಏನಿದೆ?
ನಿಮಿಷ ಸರ್. ನೀವು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂದ್ರಲ್ಲ, ಮಾನ್ಯ ಸಾಹೇಬ್ರು ಇಲ್ಲೇ ಇದ್ದಾರೆ. ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಪೊಲೀಸ್ ಬಂದಿಲ್ಲ ಅಂತ ನೀವು ಹೇಳಿದ್ರ ಸರ್?
ಇಲ್ಲ ಇಲ್ಲ, ಯಾಕೆ ಸರ್ ಕಂಪ್ಲೇಂಟ್ ಕೊಡ್ತೀವಿ ಸರ್? ನಮ್ಮ ಹತ್ರ ಆರೋಪ ಮಾಡೋದು ಏನ್ ಗೊತ್ತಾ ಸರ್ ಇದು?
ಸತ್ಯನಾ ಸರ್? ಇಲ್ಲೇ ಇದಾರಲ್ಲ ಸರ್, ಇಲ್ಲೇ ಇದಾರಲ್ಲ, ತೆಗ್ಸಿ.
ಬಂದಿಲ್ಲ ಅಂದ್ರೆ ಇಲ್ಲೇ ಇದೆಯಲ್ರಿ ಅವ್ರು ಕೊಟ್ಟಿರೋದು.
ನಾವು ಸರ್ ವೇದಿಕೆ ಅಧ್ಯಕ್ಷರು ಸಹ ಬಂದಿದ್ದಾರೆ, ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ.
ಪೊಲೀಸ್ ಅವ್ರು ಇದಾರಲ್ಲ, ಇನ್ನೇನು ತೆಗಿಯೋದು?
ಇರ್ಲಿ ಬಿಡೋದು, ಹಂಗೆ ಇರ್ಲಿ.
ಅಲ್ಲ, ತೋರ್ಸೋಣ, ಅದು ಬಿಸಿ ಇರುತ್ತೆ. ಅಲ್ಲ, ಅಲ್ಲಿ ಗಾಳಿ ಟೀ ಒಳಗಲ್ಲ ಅಣ್ಣ,
ಸ್ವಲ್ಪ
ಅಣ್ಣ, ಎಲ್ಲವನ್ನೂ ಮಾಡ್ತೀವಿ ಅಂತ ಹೇಳಿದೀವಿ ಅಣ್ಣ. ಮುನ್ಸಿಪಲ್ ಚೀಫ್ ಆಫೀಸರ್ಗೆ ಏನೇನಿದೆ ಅದನ್ನ ನಮ್ಮ ಸ್ವಂತ ದುಡ್ಡಲ್ಲಿ ಮಾಡಿಸ್ತೀವಿ. ಅವ್ರು ಬಂದು ನಿಲ್ಬೇಕು. ಆದ್ರೆ ಅವರು ಅದನ್ನ ಅಧಿಕಾರನ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ ಹೊರತು ಸದುಪಯೋಗ ಮಾಡ್ತಾ ಇಲ್ಲ.
ಸರ್ ಅವರಿಗೆಲ್ಲ ಗೊತ್ತಿದೆ, ನಿಮ್ಗೇನ್ ಗೊತ್ತಾ ಸರ್?
ಎಲ್ಲಾ ಹೇಳಿದೀವಿ, ಖುದ್ದಾಗಿ ಹೇಳಿದೀವಿ
ಸರ್ ಇವಾಗ್ಲೂ ಹೇಳ್ತಿದ್ದೀವಿ, ನಮಗೆ
ಬ್ಯಾರಿಕೇಡ್ ಅಲ್ಲಿ ನಾನೇ ತೆಗ್ಸಿ ಹಾಕಿದ್ದೆ.
ಇಲ್ಲ ಸರ್, ನಮಗೆ ಇವ್ರ ಮೇಲೆ ಯಾವುದೇ ರೀತಿಯ ವೈಯಕ್ತಿಕ ದ್ವೇಷ ಇಲ್ಲ.
ಸರ್. ಅದಕ್ಕೆ ಖುಷಿ ಆಗಿದೆ ಸರ್.
ಇದು ಒಂದು ಬೋರ್ಡನ್ನ ತೆಗ್ಸಿ ಅಂತನೂ ನಾವು ಹೇಳ್ತಾ ಇಲ್ಲ.
ಎಲ್ಲದನ್ನು ತೆಗ್ಸಿ.
ಇಲ್ಲಿಂದ ಚಾಲನೆ ಕೊಡಿ, ಸಾಂಕೇತಿಕವಾಗಿ ನೀವು ಆ ಥರ ತೆಗಿಬೇಕಾದ್ರೆ ಎಲ್ಲ ಬೋರ್ಡನ್ನು ತೆಗೀರಿ, ಬಟ್ ಇಲ್ಲಿಂದ ಚಾಲನೆ ಕೊಡಿ ಅಷ್ಟೇ
ಇಲ್ಲಿ ನೀವು ಆಲ್ರೆಡಿ ನೀವಾಗೇ ತೆಗ್ದಿದ್ರಿ, ಎಲ್ಲ ಆಗಿತ್ತು, ಅದ್ರ ಮೇಲೆ ಹೋರಾಟ ಆಗಿತ್ತು. ಮತ್ತೆ ಮತ್ತೆ ಇದನ್ನೇ ಹೋರಾಟ ಮಾಡೋದ್ರೆ ಹೆಂಗ್ ಮಾಡೋದು?
ಸರ್. ಇಲ್ಲಿ ನಿಮ್ಮ ಈ ಉತ್ತರ ಇದೆಯಲ್ಲ, ಈ ಕೊಟ್ರಲ್ಲ ಆಯ್ತು ನೋಡ್ತೀವಿ ಅನ್ನೋ ಉತ್ತರ ಅದಲ್ಲ ಸರ್, ತೆಗ್ಸಿ ಅನ್ನೋ ಉತ್ತರ ನಮ್ದು.
ತೆಗ್ಸಿ. ಏನ್ ಬೇಕು ಹೇಳಿ, ಏನ್ ಬೇಕು ಹೇಳಿ.
ಈಗ ನೀವು ಈ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ, ಅದು ಕೊಡ್ತಾರೆ ದಯವಿಟ್ಟು.
ನಮ್ ಕೈಲಿ ನಾವು ನಮ್ಮ ಸ್ವಂತ ದುಡ್ಡು ಹಾಕಿ ಮಾಡ್ತೀವಿ, ಸ್ವಂತ ದುಡ್ಡು ಹಾಕಿ ಮಾಡ್ತೀವಿ, ಸ್ವಂತ ದುಡ್ಡು ಹಾಕಿ ಮಾಡ್ತೀವಿ ಸರ್.
ನಿಮ್ ಯಾರಪ್ಪ ನೀನ್?
ನಾವು ಗೌರ್ಮೆಂಟ್ ಜಾಗದಲ್ಲಿ ಇದೀವಿ.
ಯಾರಪ್ಪ ಕಂದ ಪುಟ, ನೀನ್ ಯಾರು? ಇಲ್ಲಪ್ಪ, ನೀನ್ ಯಾರು?
ಯಾರಪ್ಪ ನೀನು?
ಯಾರು ನೀನು? ನೀನ್ ಯಾರು?
VIP ಆದ್ರೆ ಗೊತ್ತಿರುತ್ತೆ, ಅಫಿಷಿಯಲ್ ಗೊತ್ತು ನಮಗೆ.
ನೀನ್ ಗೊತ್ತಿರಕ್ ನೀನೇನು MLAನಾ?
ಯಾರು ಅಂತ ಬೇಕಲ್ಲ, ನಾವು ಗೌರ್ಮೆಂಟ್ ರೋಡಲ್ಲಿ ಹಾಕೊಂಡಿರೋದು.
ನೀನ್ ಗೊತ್ತಿಲ್ಲ ಅನ್ನಕ್ ನೀನೇನು MLAನಪ್ಪ?
ಈಗ ಏನ್ ಬೇಕು ಹೇಳಿ, ಇಲ್ಲಾಂದ್ರೆ ವ್ಯವಸ್ಥೆ ನಮ್ಮ ಸ್ವಂತ ದುಡ್ಡಲ್ಲಿ ಮಾಡ್ಕೊಡ್ತೀವಿ.
ಅಲ್ಲ ಈಗ
ಯಾಕೆಂದ್ರೆ ನಾವು ಏನೋ ಕಷ್ಟಪಟ್ಟು ನಾವು ಕೊಡ್ತೀವಿ, ಅದು ತೆಗಿಯಕ್ಕೆ ಏನ್ ಬೇಕೋ ಅದ್ರ ಎಷ್ಟೋ ವ್ಯವಸ್ಥೆ
ಆಯ್ತು, ನಾವು
ಸರ್ ಇಲ್ಲಿ
ನಾವು ಮಾಡ್ತೀವಿ.
ಮಾಡಿಸ್ತೀವಿ ಅಂತ
ಕಲೆಕ್ಷನ್ ನೋಡಿ ಇವತ್ತು ಟೀಮ್
ನೀವು JCB driver ಇಲ್ಲ ಅಂದ್ರಿ, JCB driver ನಮ್ಮ ಹತ್ರ ಇದ್ದಾರೆ.
ನಮ್ ಗಾಡಿ ರೆಡಿ ಆಗಿದೆ, ನಮ್ ಗಾಡಿ ರೆಡಿ ಆಗಿದೆ.
JCB ಬೇಕಾ ಸರ್? ಬಾಡಿಗೆ ಬೇಡ, ಕೊಡ್ತೀವಿ ಸರ್.
ನಿನ್ನೆ
ಏನ್ ಬೇಕು ಸರ್?
ತರಿಸ್ಬಿಡಿ
ಈಗ ಕ್ರೇನ್ ಬೇಕಾ ಸರ್? ನಾವು ನಮ್ಮ ಸ್ವಂತ ದುಡ್ಡು ಕಷ್ಟ ಮಾಡಿ ಪರಿಶೀಲನೆ ಮಾಡೋದು ಬೇಡ ಸರ್.
ಪರಿಶೀಲನೆ ಮಾಡ್ತೀವಿ.
ಪರಿಶೀಲನೆ ಮಾಡಕ್ಕೆ ರೋಡಲ್ಲಿದೆ, ಪರಿಶೀಲನೆ ಮಾಡೋಕ್ಕೆ ಅವ್ನ ಸ್ವಂತ ಜಾಗದಲ್ಲಿದ್ರೆ ಪರಿಶೀಲನೆ ಸರ್.
ಇರ್ಲಿ, ಈಗ ಅವ್ರಿಗೂ ನಾವು ಸುಮೋಟೋ ತಿಕ್ಕಳಿ ಅಂತ ಹೇಳ್ತೀವಿ.
ನೀವು ಹೇಳಿ, ಇಲ್ಲ ಇಲ್ಲ, ನೀವು ಹೇಳಿದೀರಾ ಸರ್, ರೆಕಾರ್ಡ್ ಇದೆ.
ಸರ್, ಅದನ್ನ ಕೊಟ್ಟಾಯ್ತು ಗಡುವು
ಇವ್ರು ಹೇಳಿರೋ ರೆಕಾರ್ಡ್ ಇದೆ ಸರ್,
ಮಾತಾಡ್ ಟೈಮೇ ಕೊಡಲ್ಲ ಅಂದ್ರೆ
ಸರ್.
ಇವ್ರು ಹೇಳಿರೋ ರೆಕಾರ್ಡ್ ಇದೆ.
ಎಷ್ಟು ಕೊಟ್ಟಿದೀವಿ ಗಡುವು
ನಿಮ್ಗೂ ಟೈಮ್
ನೀವು ಗಡುವು ಹೇಳಿದೀರಾ, ಏನೇನ್ ಹೇಳಿದೀರಾ ನಾವು ಲೈವ್ ಆಗಿ ಹೇಳ್ತೀವಿ.
ಫೈನಲ್ ಕೊಟ್ಟಿದ್ದೀವಿ. ನಾನು ನಿಮ್ಗೆ ಗಡುವು ಮುಗಿದ ಮೇಲೆ ಬಂದಿರೋದು.
ಏನ್ ಹೇಳಿದ್ದಾರೆ? 2 ದಿವಸ ಪರ್ಮಿಷನ್ ತಗೊಳ್ತಾರೆ ಅಂತ ಹೇಳಿದ್ದಾರೆ ಚೀಫ್ ಆಫೀಸರ್ ಅವರು.
AC ಅವ್ರನ್ನ ಕರ್ಸಿ ಸರ್, AC ಅವ್ರನ್ನ ಕರ್ಸಿ, AC ಅವ್ರನ್ನ ಕರ್ಸಿ.
AC ಅವ್ರನ್ನ ಕರ್ಸಿ, MLA ಅವ್ರನ್ನ ಕರ್ಸಿ, ನಾವ್ ಹೇಳ್ತೀವಿ. ಯಾಕೆ ನಾವೆಲ್ಲ ಹೋರಾಟ ಆಗಿ ನಿಮಗೆ MP phone ಮಾಡ್ತಾರೆ, ಅವ್ರ
ನಾನು ಫೋನ್ ಮಾಡಲ್ಲ ಅವ್ರಿಗೆ.
ಅಲ್ಲ, ನಮ್ಮ ಆಡಳಿತ, ನಿಮ್ಮ ಆಡಳಿತ ಸರ್ ಅದು, ನಿಮ್ಮ
ಇಲ್ಲ, ಹೇಳಿದಾರೆ ಅವ್ರು. ಇಲ್ಲ,
ಬಿಡಿ
ಆಡಳಿತ ಅವರು,
ಆಡಳಿತಾಧಿಕಾರಿ ಅವರಲ್ಲ ಈಗ.
ಅವ್ರು, ಬಿಡಿ ಅವ್ರು ಬರ್ತಾರೆ ಬಿಡಿ.
ಆಡಳಿತಾಧಿಕಾರಿ ನಿಮಗೆ.
ಇಲ್ಲ ಇಲ್ಲ, ಈಗಿಲ್ಲ ಸರ್. ಕೌನ್ಸಿಲ್ ಬಂದ್ಮೇಲೆ ಅವ್ರದ್ದು ಇಲ್ಲ ಸರ್.
ಯಾರು MLA ಇರ್ಲೇಬೇಕಲ್ವಾ ಸರ್?
ಅವ್ರನ್ನ ಕರೆಯಂಗಿಲ್ಲ.
ಶಾಸಕರು ಎಲ್ಲರಿಗೂ ಶಾಸಕರು.
ಬೇರೆ ಸರ್.
ಅಲ್ಲಾಗ್ಲಿಲ್ಲ ಅಂದಮೇಲೆ AC ಹತ್ರಕ್ಕೆ ಹೋಗೋದು ಸರ್. ಬಯಲೋದಲ್ಲಿ ಹೇಳಲ್ಲ ಸರ್, ಏನೇನು ರೂಲ್ಸ್ ಇದೆ ನೀವು ಹೇಳಿದ್ದನ್ನೇ ನಾವ್ ಹೇಳ್ತೀವಿ ಸರ್. ನೀವು ಮೊನ್ನೆ ಹೇಳಿದ್ವಿ
ದಯವಿಟ್ಟು ದಯವಿಟ್ಟು ಅದನ್ನು ತೆರವುಗೊಳಿಸಿ, ತೆರವುಗೊಳಿಸಿ.
ಕಳಿಸಿ, ನಾವಿಲ್ಲೇ ಈಗಲೇ ಎತ್ಕೊಂಡು ಹೋಗ್ತೀವಿ.
ಯಾಕಂದ್ರೆ ಇಲ್ಲ ಇಲ್ಲ ಇದು ನಾವು ಪರ್ಮನೆಂಟ್ ಸರ್, ಇದನ್ನ
ನೀವು ಈಗ ತೆರವುಗೊಳಿಸಿ, ನಾವು ಈಗ ತಗೊಂಡು ಹೋಗ್ತೀವಿ
ನಮ್ ಲೇಬರ್ ಬರ್ಬೇಕಲ್ಲ ಸರ್, ಅಲ್ಲಿದ್ದಾರೆ ಹೊರಗಡೆ ಕ್ಲೀನಿಂಗ್ ಹೋಗ್ಯಾರ, ಬರಕ್ ಹೇಳ್ತೀವಿ.
ಪರ್ಮನೆಂಟ್ ಮಾಡ್ಕೊಂಡು ಬರ್ಲಿ ಸರ್. ಯಾಕಂದ್ರೆ ಇಷ್ಟೆಲ್ಲ ಬಂಡವಾಳ ಹಾಕೊಂಡಿದೀವಿ, ಇಷ್ಟೆಲ್ಲ ಬಂಡವಾಳ ಹಾಕಿದೀವಿ, ಇಲ್ಲಿ
ಸರ್. ಎಷ್ಟು ದಿವಸ ಆಯ್ತು ಸರ್? ನೀವು ಮೊನ್ನೆ ಹೇಳಿದ್ರಲ್ಲ ಸರ್.
ಅದೇನೆ ನಾವು
ಇಲ್ಲಿ ಸರ್, ಇಷ್ಟೆಲ್ಲ ಬಂಡವಾಳ ಹಾಕಿದೀವಿ
ಸರ್ ಮೊನ್ನೆ ಹೇಳಿದ್ದಾರೆ,
ಸರ್, ನಾವು ಮಾಡ್ತೀವಿ ಅಂತ ಹೇಳ್ತಿದೀವಿ.
ಹೇಳ್ತಾ ಇದ್ದೀರಾ.
ನೀವು ಹೇಳಲಿಲ್ಲ ಮಾಡಬೇಡಿ ಅಂತ ಹೇಳಿದ್ದಾರೆ ಅಂತ ನೀವು ಹೇಳಿರೋ ರೆಕಾರ್ಡ್ ಇದೆ ಸರ್, ತೆಗ್ದಿಡ್ಲ ಸರ್?
ಆದ್ರೆ ಹಿಂದೆ ಅಡ್ಜಸ್ಟ್ಮೆಂಟ್ ಏನಾಯ್ತು ನಮಗೆ ಗೊತ್ತಿಲ್ಲ ಸರ್.
ನೀವು ಬರೀ ರೆಕಾರ್ಡ್ ಇದೆ, ರೆಕಾರ್ಡ್ ಇದೆ, ಯಾವ ರೆಕಾರ್ಡ್
ಒಂದ್ ನಿಮಿಷ
ಹಾ, ನೀವು ಮಾತಾಡಿರೋದೇ.
ಇದೆ ಸರ್? ಬೇರೆ ವಿಚಾರ.
ತಡಿ, ಒಂದ್ ನಿಮಿಷ ತಡಿಯೋ
ನಾವೊಬ್ರು ಎಕ್ಸಿಕ್ಯೂಟಿವ್ ಆಗಿ ನಮ್ಗೆ ಟೈಮ್ ಬೇಕು.
ಸರ್. ಆಯ್ತು,
ನಾನು
ಎಷ್ಟು ದಿವಸ ಬೇಕು ಸರ್? ಎಷ್ಟು ದಿವಸ ಬೇಕು?
ತಗೊಂಡಾಯ್ತು ಅವರು.
ಮಧ್ಯಾಹ್ನ ಕರೆಸ್ಬಿಟ್ಟು ಹೇಳ್ತೀನಿ, ಮಾತಾಡ್ತೀನಿ.
ನಿಮ್ದೆಲ್ಲ ಆಯ್ತು ಸರ್, ನಿಮ್ದೆಲ್ಲ ಟೈಮು ಮುಗ್ದಿದೆ, ನಾವು ಕೊಟ್ಟಿದ್ದೀವಿ.
ಮುಗ್ದಿದೆ.
ನೀವು ಈ ಹಾಲಿ ಶಾಸಕರು ಇಲ್ಲಿ ಇದ್ರೂ ಸಹ ಮಾಜಿ ಶಾಸಕರನ್ನ ಕರ್ಕೊಂಡು ಬಂದು ಏನನ್ನ ನಡೆಸಿದ್ರಿ ಅನ್ನೋದು ನಮ್ಗೆ ಇಲ್ಲಿ ಹೇಳಿ.
ಅದೇ ಬೇರೆ ವಿಚಾರ ಬಿಡಿ, ಅದ್ ನಾನೇನಕ್ಕೆ ನಿಮ್ಗೆ ಯಾಕೆ ಹೇಳ್ಬೇಕದ್ನ?
ಹಾ ಸರ್, ಸರ್ ಏನು ಅಂದ್ರೆ
ಹಾ ಸರ್ ಬಿಡಿ. ಮತ್ತೆ
ಅವ್ರು ಕರೆದ್ರು ಬಂದಿದೀವಿ.
ಹಾಲಿ ಶಾಸಕರಿಗೆ ಬೆಲೆ ಇಲ್ವಾ?
ನಾವ್
ಹಾಲಿ ಶಾಸಕರಿಗೆ ಬೆಲೆ ಇಲ್ವಾ?
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರ
ಹೇಳಿಲ್ವಲ್ಲ ಹಂಗಂತ ನೀವ್ ಹೇಳ್ತಿದ್ದೀರಾ.
ನೀವು ನಾವು ವಿಡಿಯೋ ಇದೆ, ಅದು ಸಹ ವಿಡಿಯೋ ಇದೆ.
ಸರ್.
ನೀವು ಮಾಜಿ ಶಾಸಕರ ಜೊತೆ ಇರೋದು, ನೀವು ಮಾಜಿ ಶಾಸಕರನ್ನ ಕರ್ಕೊಬರೋಂಥದ್ದು ಏನಿದೆ?
ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಸರ್ ಇಲ್ಲಿ ಕೇಳಿ, ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ನೀವು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂದ್ರಲ್ಲ, ಮಾನ್ಯ ಸಾಹೇಬ್ರು ಇಲ್ಲೇ ಇದ್ದಾರೆ. ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಪೊಲೀಸ್ ಬಂದಿಲ್ಲ ಅಂತ ನೀವು ಹೇಳಿದ್ರ ಸರ್?
ಇಲ್ಲ ಇಲ್ಲ, ಯಾಕೆ ಸರ್ ಕಂಪ್ಲೇಂಟ್ ಸರ್? ನಮ್ಮ ಹತ್ರ ಆರೋಪ ಮಾಡೋದು ಹೆಂಗ್ ಗೊತ್ತಾ
ಸತ್ಯನಾ ಸರ್?
ಪೊಲೀಸ್
ಸರ್ ಇವರು?
ಇಲ್ಲೇ ಇದಾರಲ್ಲ ಸರ್, ಇಲ್ಲೇ ಇದಾರಲ್ಲ, ತೆಗ್ಸಿ.
ಬಂದಿಲ್ಲಲ್ರಿ, ಇಲ್ಲೇ ಇದೆಯಲ್ರಿ ಅವ್ರು ಕೊಟ್ಟಿರೋದು.
ನಾವು ಸರ್
ಪೊಲೀಸರು ಇದಾರಲ್ಲ, ಇನ್ನೇನ್ ಬೇಕು ನಿಮಗೆ?
ಪೊಲೀಸರು ಸೈನ್ ಕೊಟ್ಟವ್ರೆ.
ಒಂದ್ ನಿಮಿಷ ತಡಿ
ಏನ್ ಬೇಕು ನಿಮಗೆ?
ಈಗ
ಇನ್ನೇನ್ ಬೇಕು?
ಸರ್, ಇಲ್ಲಿ ಕೇಳಿ ಸರ್,
ಹೈವೇಗೆ ಸಂಬಂಧಪಟ್ಟಂತೆ
ಇನ್ನೇ ಅವತ್ತು ತೆಗೆದಾಗ ಯಾವ
ಸರ್ ಇಲ್ಲಿ ಕೇಳಿ ಸರ್,
ಟ್ರಾಫಿಕ್ ನಮಗೆ ಗೊತ್ತಿಲ್ಲ ಅದು.
ಹೈವೇ ಇತ್ತು ಸರ್? ನೀವೇ ಅವತ್ತು ಚೀಫ್ ಆಫೀಸ್ ಸಾಹೇಬ್ರು ಇದಾರಲ್ಲ, ಸಾಹೇಬ್ರು ಇದಾರಲ್ಲ, ಸಾಹೇಬ್ರು ಇದಾರೆ, AC madam ಇದಾರೆ.
ಟ್ರಾಫಿಕ್ ಮ್ಯಾನೇಜ್ಮೆಂಟ್ ನೋಡ್ರಿ, traffic management ಮಾಡೋದು ಪೊಲೀಸ್ ಅವ್ರ ಕೆಲಸ, ನನ್ ಕೆಲಸ ಅಲ್ಲ.
ತಡಿ ಅವ್ರು ಮಾತಾಡೋದು.
ವೆಹಿಕಲ್ ತೆಗ್ಸೋದು, ದಂಡ ಹಾಕೋದು ಅವೆಲ್ಲ.
ಈಗ ನೀವು ಫಿಕ್ಸ್ ಅಲ್ಲ, ಈಗ ನೀವು ಫಿಕ್ಸ್ ಅಲ್ಲ.
ತೆಗ್ಸಲ್ಲ, ನಮ್ ರೈಟಿಂಗ್ ಅಲ್ಲಿ ವಾಪಸ್ ಕೊಡಿ ಸರ್.
ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾ ಇದೀವಲ್ಲ, ಪರಿಶೀಲನೆ ಮಾಡಿ ಅದನ್ನ ಕ್ರಮ ತಗೋತೀವಿ ಸರ್.
ಪರಿಶೀಲನೆ ಎಷ್ಟು ದಿವಸದಿಂದ ಮಾಡ್ತೀರಾ ಸರ್?
ಈಗ ಹೇಳಿದಿರಿ, ನಮಗೆ
ಇನ್ನೇನ್ ಮಾಡ್ಬೇಕು
ಸರ್ ನಮ್ದು
ಟೈಮ್ ಕೊಡಿ ಸರ್.
ಸರ್?
ಸರ್ ಇದು ನಮ್ದು ಪರ್ಮನೆಂಟ್ ಆಗಿರುತ್ತೆ.
ಅದ್ ನಿಮಗೆ
ನಮ್ದು ಇರುತ್ತೆ
ಪರಿಶೀಲನೆ ಮಾಡಿ
ಬಿಟ್ಟಿದ್ದು, ಅದು ಇಲ್ಲಿ ಪರ್ಮನೆಂಟ್ ನನಗೆ ಗೊತ್ತಿಲ್ಲ.
ಬಿಡಿ.
ನಾವು
ಓ ಅದು
ನಾವು ಆಕ್ಷನ್ ಮಾಡ್ತೀವಿ.
ಮಾಡ್ಕೊಂತೀವಿ ಸರ್.
ಸರ್, ಇದು ಯಾವ ನ್ಯಾಯ ಸರ್?
ಯಾಕೆಂದ್ರೆ ನೀವು ಅವ್ರಿಗೆ ಕೊಡ್ತೀರಾ, ನಮ್ಗೆ ಯಾಕೆ ಕೊಡಲ್ಲ ಸರ್?
ಅವ್ರಿಗೊಂದು ನ್ಯಾಯ, ನಮ್ಗೊಂದು ನ್ಯಾಯ.
ನಾವು ಪರಿಶೀಲನೆ ಮಾಡಿ ಕ್ರಮ
ಬನ್ನಿ ಸರ್,
ಸರ್
ತಗೋತೀವಿ.
ಹಂಗಾದ್ರೆ ಇದನ್ನು ಅವಾಗ್ಲೇ ಪರಿಶೀಲನೆ ಮಾಡಿ ಸರ್.
ಪರಿಶೀಲನೆ ಎಲ್ಲಿ ಮಾಡ್ತಾ ಇದೀರಲ್ಲ ಆಲ್ರೆಡಿ.
ನಿಮಗೆ ಬಿಟ್ಟಿದ್ದು, ಸ್ಟ್ರೈಕ್ ಮಾಡೋದು ನನಗೆ ಬಿಟ್ಟಿದ್ದಲ್ಲ, ನನಗೆ ಸಂಬಂಧಪಟ್ಟಿದ್ದಲ್ಲ.
ನೋಡಿ ಸರ್, ಈ ತರ ಉಡಾಫೆ ಉತ್ತರ ಕೊಟ್ಟು ಹೋಗ್ತಾರೆ
ಉಡಾಫೆ ಉತ್ತರ
ನಾನು ಸರ್ ಉಡಾಫೆ ಉತ್ತರ ಅಲ್ಲ,
ಸರ್, ಉಡಾಫೆ ಉತ್ತರ ಕೊಟ್ಟು ಹೋಗ್ತಾರೆ
ಕೊಟ್ಟು ಈ ತರ ಒಬ್ಬರ
ನಿಮ್ ಸಮ್ಮುಖದಲ್ಲಿ ಹೇಳ್ತಾ
ಇವರು.
ಪರ ಕೆಲಸ ಮಾಡ್ತಾ ಇದ್ದಾರೆ,
ಇದೀನಿ, ನಾವು ಪರಿಶೀಲನೆ ಮಾಡಿ ಕ್ರಮ ತಗೋತೀವಿ ಸರ್, ಅಷ್ಟೇ ನನ್ ಕೆಲಸ.
ಖಾಸಗಿ ಸರ್, ಇಲ್ಲಿ ಕೇಳಿ ಸರ್, ಇವರು ಖಾಸಗಿ ವ್ಯಕ್ತಿಯ ಜೊತೆ ಶಾಮೀಲ್ ಆಗಿದ್ದಾರೆ, ಅಧಿಕಾರಿಗಳು ಶಾಮೀಲ್ ಆಗಿದ್ದಾರೆ ಸರ್.
ಮುನ್ಸಿಪಾಲ್ಟಿ ಪರ ಕೆಲಸ ಮಾಡ್ತಾ ಇಲ್ಲ ಇವರು. 100% ಆಗಿದ್ದಾರೆ.
ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತೀವಿ,
ಪರಿಶೀಲನೆ ಶಾಮೀಲ್ ಆಗಿದ್ದಾರೆ ಸರ್ ಇವರು.
ಏನ್ ಸರ್ ಪರಿಶೀಲನೆ ಆಗ್ಬೇಕು?
ಏನ್ ಆರೋಪ ಮಾಡ್ತೀವಿ
ಒಂದು ರೋಡಿಗಾದ್ರೆ ಪರಿಶೀಲನೆ ಮಾಡಕ್ ಏನಿದೆ ಸರ್?
ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ ನಾವು, ಇಲ್ಲ ಅಂತ ಹೇಳ್ತಿಲ್ಲ. ನಾವು ಸಾಹೇಬ್ರ ಕೂತ್ಕೊಂಡು ಡಿಸಿಷನ್ ತಗೋಬೇಕು
ಬನ್ನಿ. ಅಲ್ಲ, ನಾವು ಮಾತು ಕೊಟ್ಟಿದ್ದೀವಿ,
ಸರ್ ಡಿಸಿಷನ್ ನೀವು ಕಂಪ್ಲೇಂಟ್
ನೋಡಿ ಸರ್.
ಹೇಳ್ತೀನಿ ಸರ್, ನಾವು ಪರ್ಮಿಷನ್ ತಗೊಂಡು
ಕೊಟ್ಟಿದ್ರಲ್ಲ ಸರ್.
ರೋಡ್ ಸರ್, ರೋಡಿಗೆ ಸಂಬಂಧಪಟ್ಟಂತೆ ರಸ್ತೆ ಸುರಕ್ಷತೆ ಬಗ್ಗೆ ಮತ್ತು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಬಗ್ಗೆ ಪೊಲೀಸು ನಾವು ಕೂತು ಏನ್ ಮಾಡ್ಬೇಕು ಅಂತ ಒಂದು ತೀರ್ಮಾನ ತಗೋತೀವಿ ಅಷ್ಟೇ
ಇರಿ ಇರಿ, ಒಂದ್ ಸುಮ್ಮನೆ ಹಿಂಗ್ ಮಾತಾಡೋ ಪ್ರಯೋಜನ ಇಲ್ಲ, ಕೇಳಿ ಮಾತು. ಟೈಮ್ ಕೊಡಿ ಅಷ್ಟೇ, ಏನ್ ಮಾಡಕ್ಕಾಗಲ್ಲ.
ಸರ್ ಅವತ್ತಾಗಿತ್ತಲ್ಲ, ಅದೇನದು
ಸರ್, ನಮ್ಮ ಆಗ್ಲಿ ಸರ್, ಆಗ್ಲಿ, ನಾವಿಲ್ಲೇ ಇರ್ತೀವಿ.
ಸರ್. ನಾನು ಏಕಪಕ್ಷೀಯವಾಗಿ ತೀರ್ಮಾನ ತಗೊಳಕ್ಕಾಗಲ್ಲ
ಅವತ್ತಾಗಿತ್ತಲ್ಲ. ಇದೇ ಸಾಹೇಬ್ರಿದ್ರು, ಇದೇ AC
ಅಣ್ಣ, ಇದು 3 ಸಲ ಆಗೈತೆ ಅಣ್ಣ, ಇದೇ
ಸಾಹೇಬ್ರು. ನಾವು ಕೂತು
ಇದ್ರಲ್ಲ, ಇದೇ AC ಇದ್ರಲ್ವಾ,
ಮಾತು 3
ಡಿಸ್ಕಸ್ ಮಾಡ್ತೀವಿ. ಸಾಹೇಬ್ರು ನಾವು ಕೂತು
ಇದೇ AC ಇದ್ರ.
ಸಲ ಆಗೈತೆ ಅಣ್ಣ, 3 ಸಲ ಆಯ್ತು,
ನೀವು 100 ಸರಿ ಹೇಳ್ತಾ ಇದ್ದೀರಾ, ನೀವು ಇನ್ನೂ ಪರಿಶೀಲನೆ ಮಾಡಲ್ಲ.
DVSP ಗಮನಕ್ಕೆ ತಂದು,
3 ಸಲ ಆಯ್ತು ಇದು.
ನೀವು ಕೋರ್ಟಿಗೆ ಹೋಗಿಸ್ತೀರಾ, ನೀವು ಕೋರ್ಟಿಗೆ
DVSP ಗಮನಕ್ಕೆ ತಂದು ಏನ್
ಇದೇ ಮಾತು 3 ಸಲ ಆಯ್ತು, 3
ಹೋಗಿಸ್ತೀರಾ.
ಸರ್, ಒಂದ್ ಸೆಕೆಂಡ್ ಬನ್ನಿ, ಇಲ್ಲಿ ಹೇಳ್ತೀನಿ.
ಗಮನಕ್ಕೆ ಬಂದು ಏನೋ ಒಂದು ಆಕ್ಷನ್ ಮಾಡ್ತೀವಿ
ನೀವು ನನಗೆ ಹೇಳಿದ್ರು ಏನಂತ, ನಾನು ತೆಗ್ಸೋದಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ನ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂದ್ರೆ ಸರ್ಕಲ್ ಇನ್ಸ್ಪೆಕ್ಟರ್
ಸರ್.
ಅಲ್ಲಿ ಹೋಗಿ.
ಇಲ್ಲಿದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲಿದ್ದಾರೆ,
ಈಗಲೂ ಅದನ್ನೇ ಹೇಳ್ತಾ ಇದ್ದೀನಿ,
ಕಮ್ಮಿ ಕಮ್ಮಿ
ಅದೇನ್ ಮಾತಾಡ್ಕೊಳ್ಳಿ.
ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ನಾವು ಕೂತು ಡಿಸಿಷನ್ ತಗೋತೀವಿ ಮೂರು ಜನವೇ
ಸಾಕು ಕಾಯ್ದಿದ್ದು.
ಆಫ್ ಮಾಡು.
ಅಣ್ಣ,
ಅಂತಾನೆ ಹೇಳ್ತಾ ಇದ್ದೀನಿ
ಹೋಗ್
ಇದು ಮೂರ್ ಸಲ
ನಾನು.
ಬನ್ನಿ ಸರ್, ಡಿಸಿಷನ್ ತಗೊಂಡ್
ಆಯ್ತಣ್ಣ.
ಹೋಗ್ ಬನ್ನಿ ಸರ್, ಅಲ್ಲಿ ತನಕ
ಬನ್ನಿ ಸರ್, ಡಿಸಿಷನ್ ತಗೊಂಡ್ ಬನ್ನಿ,
ಮೂರ್ ಸಲಿಂದ ಹೇಳಿದ ಮಾತೇ ಬಂದಿಲ್ಲ
ಹೇಳ್ತೀವಿ.
ಡಿಸಿಷನ್ ತಗೊಂಡ್ ಬನ್ನಿ.
ಅಣ್ಣ.
ಆಯ್ತು.
ನಮಗೂ ಕೆಲಸ ಇಲ್ಲ ಅಂತಲ್ಲ ಸರ್.
ಸರ್, ಹೇಳಿದ ಮಾತು ಬಂದಿಲ್ಲ ಸರ್ ಇಲ್ಲಿ ಮೂರ್ ಸಲ.
ತಳ್ಬೇಕು ಹೆಂಗಪ್ಪ? ಕಾಣಿಸ್ತಾ ನಿನಗಿಲ್ಲಿ? ಕಾಣಿಸ್ತಾ ಇಲ್ಲ ನಿನಗೆ? ಮತ್ತೆ ಮತ್ತೆ ಬೇರೆ ಮಾತಾಡ್ತೀವಿ ಈಗ. ನಡ್ರಿ, ನಡ್ರಿ, ಮಾಡೋ ಕೆಲಸ ಬಿಡ್ಬಿಡು, ಅದೇನೋ ಮಾಡ್ದಂಗೆ. ಏ ನಡ್ರಿ, ಸಾಕು ನಡ್ರಿ, ಎಲ್ಲ ನಡ್ರಿ, ಆಯ್ತು ನಡ್ರಿ ಇವ್ರೆ. ಏ ಬಿಚ್ಚರಾಯ್ತು ಎಲ್ಲ. ಏ ನಡ್ರಿ ಸಾಕು. ಏ ನಡ್ರಿ ಸಾಕು.
ಅಲ್ಲಿತ್ತು ಲಾರಿ ಒಳಗೆ.
ಕೆಲಸ ಮಾಡೋ.
ಹೋಗಯ್ಯ, ಏನು ಒಳ್ಳೆ.
ನಡ.